ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಔಷಧಿ ಇಲ್ಲದೆ ಕಿಡ್ನಿ ಕಲ್ಲು ನಿವಾರಣೆಗೆ ಕಲರ್ ಥೆರಪಿಯಿಂದ ಪರಿಹಾರ. ಔಷಧಿ ಇಲ್ಲದೆ ಕಿಡ್ನಿ ಕಲ್ಲು ನಿವಾರಣೆ ಆಗಲು ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಮೂರು ಕಲರ್ ಬೇಕು, ಗ್ರೀನು, ಆರೆಂಜು, ರೆಡ್. ಈ ಮೂರು ಕಲರ್ ಬೇಕು. ಈ ಮೂರು ಕಲರ್ನಿಂದ ಕಿಡ್ನಿಯಲ್ಲಿ ಆಗುವ ಕಲ್ಲು ನಿವಾರಣೆಗೆ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಎರಡು ಕೈಯ ತೋರು ಬೆರಳು, ಎರಡು ಕೈಯ ತೋರು ಬೆರಳ ಈ ಮಧ್ಯ ಜಾಯಿಂಟ್ ಇದೆ ನೋಡಿ, ಈ ಮಧ್ಯ ಜಾಯಿಂಟ್ ಕೆಳಗೆ ಇಲ್ಲಿ ಹಚ್ಚಬೇಕು. ಈ ಥರ ಕೆಳಗಡೆ ಡಾರ್ಕ್ ಗ್ರೀನ್ ಈ ಥರ ಹಚ್ಬೇಕು, ಡಾರ್ಕ್ ಗ್ರೀನ್. ಅದೇ ಥರ ಹಿಂದಗಡೆ ಇಲ್ಲಿ ಹಚ್ಬೇಕು, ಈ ಥರ ಇಲ್ಲಿ ಈ ಥರ ಹಿಂದಗಡೆ ಇಲ್ಲಿ ಹಚ್ಬೇಕು, ಇಲ್ಲಿ ಇಲ್ಲಿ ಹಚ್ಬೇಕು. ಎರಡು ಕೈ ತೋರು ಬೆರಳು ಇಲ್ಲಿ ಹಚ್ಬೇಕು. ಈ ರೀತಿ ಡಾರ್ಕ್ ಗ್ರೀನ್ ಹಚ್ಬೇಕು. ಈ ಕಡೆ ಹಿಂದೂ ಅಷ್ಟೇ, ಅದೇ ಬೆರಳು ಹಿಂದ್ಗಡೆ ಇಲ್ಲಿ ಹಚ್ಬೇಕು, ಈ ಥರ ಈ ಥರ ಹಚ್ಬೇಕು. ಡಾರ್ಕ್ ಗ್ರೀನ್ ಇದು ಒಂದಾಯಿತು. ಎಡಗೈ ಮಧ್ಯ ಬೆರಳು, ಮಧ್ಯ ಬೆರಳು ಹಿಂದ್ಗಡೆ, ಮಧ್ಯ ಜಾಯಿಂಟ್ ಮಧ್ಯ ಬೆರಳು ಹಿಂದ್ಗಡೆ, ಎರಡು ಕೈ ಮಧ್ಯ ಬೆರಳು ಹಿಂದ್ಗಡೆ ರೆಡ್ ಕಲರ್ ಹಾಕ್ಬೇಕು. ರೆಡ್ ಇಲ್ಲಿ, ಇದು ಎಡಗೈಯ ಮಧ್ಯ ಬೆರಳು ಹಿಂದ್ಗಡೆ ಇಲ್ಲಿ ಇಲ್ಲಿ ರೆಡ್ ಹಚ್ಬೇಕು. ಇಲ್ಲಿ ಹಿಂದಗಡೆ ಮಾತ್ರ ಇದೆ ಬುಡಕ್ಕೆ ಇಲ್ಲಿ ರೆಡ್ ಹಾಕ್ಬೇಕು. ಅದೇ ರೀತಿ ಉಂಗುರ ಬೆರಳು ಹಿಂದ್ಗಡೆ ಆರೆಂಜು, ಅದೇ ಎಡಗೈ ಉಂಗುರ ಬೆರಳು ಹಿಂದ್ಗಡೆ ಇಲ್ಲಿ ಇಲ್ಲಿ ಆರೆಂಜ್ ಹಚ್ಬೇಕು, ಇಲ್ಲಿ ಆರೆಂಜ್ ಈ ರೀತಿ ಹಚ್ಬೇಕು. ಈ ರೀತಿ ಹಚ್ತಾ ಬಂದರೆ ನಿಮ್ಮ ಕಿಡ್ನಿ ಕಲ್ಲು ಸಂಪೂರ್ಣವಾಗಿ ನಿವಾರಣೆ. ಕಲರ್ ಥೆರಪಿ ಅದಕ್ಕೆ ಎರಡು ಪಾಯಿಂಟ್ ಬರುತ್ತೆ, ಎರಡು ಪಾಯಿಂಟ್ ಇರುತ್ತೆ. ಕಿಡ್ನಿ ಸ್ಟಮಕ್ ತರ್ಟಿ ಸಿಕ್ಸ್ ಅಂತ ಒಂದು ಬರುತ್ತೆ, ಎರಡು ಪಾಯಿಂಟ್. ಎರಡು ಪಾಯಿಂಟ್ನ ವಾರಕ್ಕೆ ಎರಡು ದಿನ ಮಾಡ್ಬೇಕು. ಇದು ಇದು ಸರಿಯಾಗಿ ಕಾಣಿಸ್ತದೆ, ಕಾಣ್ತಾ ಇಲ್ಲ. ಇದು ಕೆ ಟೆನ್, ಇಲ್ಲಿ ಎರಡು ಕಾಲು ಹಿಂದ್ಗಡೆ ಬರುತ್ತೆ ಕೆ ಟೆನ್ ಅಂತೇಳಿ. ಕೆ ಟೆನ್ ಉಲ್ಟಾ ಕಾಣುತ್ತೆ ಇದು.
ಅದು ಹಿಂಗೆ ಉಲ್ಟಾ ತೋರಿಸಿದ್ರೆ ಉಲ್ಟಾ ಹಿಂಗೆ ಬರುತ್ತೆ. ಕೆ ಟೆನ್ ಈ ಥರ ಕಾಲು ಹಿಂದ್ಗಡೆ ಇಲ್ಲಿ ಬರುತ್ತೆ, ಎರಡು ಕಾಲು ಹಿಂದ್ಗಡೆ ಕೆ ಟೆನ್ ಅಂತ ಬರುತ್ತೆ. ಇದು ಇದು ಎರಡು ಪಾಯಿಂಟು ಟ್ವ ಹೆಬ್ಬೆಟ್ಟಿಂದ ಟ್ವೆಂಟಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಇದು ವಾರಕ್ಕೆ ಎರಡು ದಿನ ಮಾಡಬೇಕು. ಈ ಥರ ನಾಲ್ಕು ವಾರ ಮಾಡಬೇಕು. ಒಂದು ಪಾಯಿಂಟ್ ಇದು. ಮತ್ತೊಂದು ಸ್ಟಮಕ್ ತರ್ಟಿ ಸಿಕ್ಸ್ ಅಂತ ಬರುತ್ತೆ. ಇದು ಸ್ಟಮಕ್ ತರ್ಟಿ ಸಿಕ್ಸ್, ಇದು ಸ್ಟಮಕ್ ತರ್ಟಿ ಸಿಕ್ಸ್ ಎರಡು ಕಾಲಲ್ಲಿ ಇಲ್ಲಿ ಬರುತ್ತೆ ಸ್ಟಮಕ್ ತರ್ಟಿ ಸಿಕ್ಸ್. ಇದು ಅಷ್ಟೇ ಟ್ವೆಂಟಿ ಟೈಮ್ ಎರಡು ಕಾಲಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು. ಎರಡು ಕಾಲಲ್ಲಿ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಬೇಕು, ವಾರಕ್ಕೆ ಎರಡು ದಿನ. ಈ ಥರ ನಾಲ್ಕು ದಿನ ಮಾಡಿದರೆ ಕಿಡ್ನಿ ಕಲ್ಲು ಕರಗಿ ರಿಸಸ್ ಮೂಲಕ ಹೊರಗಡೆ ಹೋಗುತ್ತೆ. ಈ ನಾಲ್ಕು ವಾರ ಆದ ನಂತರ ನಿಮ್ಮ ಹೋಗಿ ಚೆಕ್ ಮಾಡಿ, ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ ಕಿಡ್ನಿ ಸಂಪೂರ್ಣವಾಗಿ ಜೀರಾಗಿರುತ್ತೆ, ಏನಿಲ್ಲ ನಾರ್ಮಲ್ ಅಂತ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.